ಸರ್ಕಾರ ಕಾಟಾಚಾರಕ್ಕೆ ಮಾತ್ರ ಕಾರ್ಯಕ್ರಮವನ್ನು ಆಯೋಜಿಸಿದೆ, ಕುಂಬಾರ ಸಮಾಜದ ಮುಖಂಡರ ಆಕ್ರೋಶ. ಬೀದರ್ ಜಿಲ್ಲಾಡಳಿತದಿಂದ ಆಯೋಜಿಸಿದ್ದ ಸಂತ ಕವಿ ಸರ್ವಜ್ಞ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಯಾರೊಬ್ಬರೂ ಬಾರದೆ ಜನಪ್ರತಿನಿಧಿಗಳು ಗೈರಾಗಿದ್ದಕ್ಕೆ ಜಿಲ್ಲಾ ಕುಂಬಾರ ಸಮಾಜದ ಮುಖಂಡರು ವೇದಿಕೆಯಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಮುದಾಯದವರನ್ನು ಒಗ್ಗೂಡಿಸುವ ನೆಪದಲ್ಲಿ ಸರ್ಕಾರಗಳು ಮಹಾನ್ ನಾಯಕರ, ದಾರ್ಶನಿಕರ ಜಯಂತಿ ಆಚರಣೆ ಮಾಡುತ್ತಿದೆ. ಆದರೆ ಕುಂಬಾರ ಸಮಾಜದ ನೇತೃತ್ವದಲ್ಲಿ ನಡೆಯುವ ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಮೊದಲಿನಿಂದಲೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆ. ಜನಪ್ರತಿನಿಧಿಗಳು ಭಾಗಿಯಾಗದೆ ಬರೀ ಕಾಟಾಚಾರಕ್ಕೆ ಜಯಂತಿ ಆಚರಣೆ ಮಾಡುವಂತಾಗಿದೆ ಎಂದು ಸಮಾಜ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ ಅವರು, ಮುಂಬರುವಂತಹ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಎಂದು ನಮ್ಮ ಸಮಾಜಕ್ಕೆ ಸಣ್ಣ ರೀತಿಯಲ್ಲಿ ನೋಡುತ್ತಿರುವುದು ಇದರಿಂದ ಕಾಣುತ್ತಿದೆ. ಮುಂದಿನ ದಿನದಲ್ಲಿ ಸಮಾಜದ ಎಲ್ಲಾ ಮುಖಂಡರು ಒಂದಾಗಿ ಸಮಾಜ ಶಕ್ತಿಯನ್ನು ತೋರಿಸುತ್ತೇವೆ ಎಂದು ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸರ್ವಜ್ಞ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಚಾಲನೆ ನೀಡಲಾಯಿತು. ಬೀದರ್ ನಗರದ ವಿವಿಧ ವೃತ್ತಗಳ ಮೂಲಕ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದವರೆಗೆ ಸರ್ವಜ್ಞ ಭಾವಚಿತ್ರದ ಮೆರವಣಿಗೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ ಸಿಂಧೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಶಕುಂತಲಾ ಬೆಳ್ದಾಳಿ, ಜಿಲ್ಲಾ ಕುಂಬಾರ ಸಮಾಜದ ಅಧ್ಯಕ್ಷರಾದ ವಿಠಲರಾವ ಕುಂಬಾರ, ಕರಕುಶಲ ಸಹಕಾರ ಸಂಘದ ಅಧ್ಯಕ್ಷರಾದ ಬಾಬುರಾವ್ ಕುಂಬಾರ, ಆಕಾಶ್ ಪಾಟೀಲ್, ಕುಂಬಾರ ಸಮಾಜದ ಮುಖಂಡರಾದ ಶಿವರಾಜ್ ಕುಂಬಾರ ಸೇರಿದಂತೆ ಕುಂಬಾರ ಸಮಾಜದ ಇತರೆ ಹಲವಾರು ಜನರು ಉಪಸ್ಥಿತರಿದ್ದರು. Pradeep Kumar Dadhanur, JK news Kannada, Bidar.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇವತ್ತು ಈ ಹಿಂದಿನ ವಿಧಾನಸಭೆ ಚುನಾವಣೆಗಳಲ್ಲಿ ನಾವು ಗೆಲ್ಸಕ್ಕಂಥ ಪ್ರತಿನಿಧಿಗಳಿಗೆ ನಾವು ಸೋಲ್ಸಕ್ಕಂಥ ಪ್ರತಿನಿಧಿ ನಮಗೆ ಶಕ್ತಿ ಇದೆ ನಮ್ಮ ಸಮಾಜಕ್ಕೆ. ಯಾಕಂದರೆ ಈ ಸಣ್ಣ ಸಣ್ಣ ಸಮಾಜಕ್ಕೆ ಇವ್ರು ಏನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸಂಬಂಧಪಟ್ಟ ಪ್ರತಿನಿಧಿಗಳದ ಏನು ಆ ಇನ್ವಿಟೇಷನ್ ಕಾರ್ಡ್ನಲ್ಲಿ ಏನು ಹೆಸರು ಹಾಕಿದಾರ, ಒಬ್ಬ ಸಿಂಗಲ್ ಪ್ರತಿನಿಧಿ ಕೂಡ ನಮ್ಮ ಸಮಾಜಕ್ಕೆ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಅವರು ಬಂದಿಲ್ಲ. ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಏನು ಕಾಟಾಚಾರಕ್ಕೆ ನೀವು ಆಯೋಜನೆ ಮಾಡ್ತಾ ಇದ್ದೀರಾ, ಏನು ನೀವು ಸರ್ಕಾರದ ಏನು ಅನುದಾನ ದುರ್ಬಳಕೆ ಮಾಡ್ಕೊಂಬ ಸಲಕಿನ ಕಾರಣಾಂತರದಿಂದ ಮಾಡ್ಲತ್ತೀರಿ, ಮತ್ತು ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡ್ಲತ್ತೀರಿ ಈ ಕಾರ್ಯಕ್ರಮ ಮುಖಾಂತರ? ನಮ್ಮ ಸಮಾಜದ ಸಣ್ಣ ಸಮಾಜ ಇವತ್ತು ಈ ಸಮಾಜಕ್ಕೆ ನೀವು ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ನೀವು ದೊಡ್ಡ ಮಟ್ಟದಾಗ ನೀವು ಆಘಾತ ಮಾಡ್ಕೋಂಥ ಸುದ್ದಿ ಗ್ಯಾರಂಟಿ ಸಿಗ್ತದ ಅಂತ ಈ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.
ನಾವು ಏನು ಹೇಳಕ್
ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ನಮ್ಮ ಬಂಧುಗಳು ಬಂದು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಆದರೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ಲಾಸ್ಟ್ ಇಯರ್ ನೋಡಿದೀವಿ, ಕಳೆದ ವರ್ಷವೂ ನೋಡಿದೀವಿ, ಯಾವುದೇ ಜನಪ್ರತಿನಿಧಿಗಳಾಗಲಿ, MLAಗಳಾಗಲಿ, MP ಸಾಹೇಬರಾಗಲಿ, MLCಗಳಾಗಲಿ ಯಾರು ಕೂಡ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಕೊಡ್ತಾ ಇಲ್ಲ. ಮತ್ತು ನಮ್ಮ ಕಾರ್ಯಕ್ರಮದಲ್ಲಿಯೂ ಕೂಡ ಅವರು ಭಾಗವಹಿಸ್ತಾ ಇಲ್ಲ. ನಾವು ಅವರಿಗೆ ಹತ್ತತ್ತು ಸಲ, ನಾನು ಹತ್ತತ್ತು ಸಲ ಅವ್ರದ್ದು PA ಅವ್ರಿಗೆ ಮಾತಾಡೋದಾಗಲಿ, ಒಬ್ಬರು ನಮ್ದು ಜನಸಂಖ್ಯೆ ಬರ್ತಾ ಇದ್ದಾರೆ, ನಮ್ಮ ಸಮಾಜದ ಜನರು ಬರ್ತಾ ಇದ್ದಾರೆ, ನಾವು ನಮ್ಮ ತಕಲೀಫು, ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಂಥ ನಾವು ಜನಪ್ರತಿನಿಧಿ ಹೇಳಬೇಕಂದ್ರೆ ಇಂದಿನ ದಿನದಲ್ಲಿ ಒಬ್ಬರು ಕೂಡ MLA ಆಗಲಿ, MP ಆಗಲಿ ನಮ್ಮ ಸಮಾಜಕ್ಕೆ ಬೆಲೆ ಕೊಡದೆ ಅವರು ಬಂದಿಲ್ಲ, ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ. ಬೇರೆ ಸಮಾಜದ ಕಾರ್ಯಕ್ರಮಗಳಿರಲಿ, ಬೇರೆ ಜಯಂತಿಗಳಿರಲಿ, ಆ ಒಂದು ಜಯಂತದಲ್ಲಿ ಡೊಳ್ಳು ತನ್ನ ಕೊಳ್ಳಲ್ಲಿ ಹಾಕೊಂಡು ಒಂದು ಡೊಳ್ಳು ಹೊಡೆಯೋದರ ಮುಖಾಂತರ, ಅವರು ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಬೇರೆ ಸಮಾಜಗಳಿಗೆ ಅವರು ಗೌರವ ಕೊಡುತ್ತಾರೆ. ಆದರೆ ನಮ್ಮ ಸಮಾಜಕ್ಕೆ ಅವರು ಅಗೌರವ ಮಾಡ್ತಿದ್ದಾರೆ ಎಂದು ಈ ಮೂಲಕ ನಾನು ಹೇಳಬಯಸುತ್ತೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.